ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಸುಮಾರು ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ರಾಜ್ಯದಾದ್ಯಂತ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಈ ಐವತ್ತೊಂದು ಸಾವಿರ ಹುದ್ದೆಗಳ ಈ ಅತಿಥಿ ಶಿಕ್ಷಕರ ಬೃಹತ್ ನೇಮಕಾತಿ ನಡೀತಾ ಇದೆ. ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ, ವಿದ್ಯಾರ್ಹತೆ ಏನೇನು ಬೇಕಾಗುತ್ತೆ, ಟಿ ಇ ಟಿ ಕಂಪಲ್ಸರಿನಾ, ನಾನು ಬಿ ಎಡ್ ಓದ್ತಾ ಇದ್ದೀನಿ, ಬಿ ಎಡ್ ಫೈನಲ್ ಸೆಮ್ನಲ್ಲಿ ಇದ್ದೀನಿ, ನಾನು ಕೂಡ ಅರ್ಜಿ ಸಲ್ಲಿಸಬಹುದಾ ಏನು ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕೈದು ಸಂದೇಹಗಳಿಗೆ ಮುಕ್ತವಾಗಿ ಉತ್ತರಿಸುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ನಿಮಗೆ ಜಿಲ್ಲಾವಾರು ಮತ್ತು ತಾಲೂಕುವಾರು ಲಭ್ಯವಿರುವ ಎಲ್ಲ ಹುದ್ದೆಗಳ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ. ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನುವಂಥದ್ದನ್ನು. ಸೊ ಇನ್ನು ಯಾವ ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದಾವೆ, ಆ ಪೈಕಿ ಯಾವ ಯಾವ ವಿಷಯಗಳಿಗೆ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ನೀವು ನೇರವಾಗಿ ನಿಮ್ಮ ತಾಲೂಕಿನ ಬಿ ಒ ಕಚೇರಿಗೆ ಹೋಗಿನೇ ಅದನ್ನು ಸಂಪರ್ಕಿಸಿ ಅಲ್ಲಿಂದ ಮಾಹಿತಿ ಪಡಿಬೇಕಾಗುತ್ತೆ. ಯಾಕೆಂದ್ರೆ ಅದು ಆನ್ಲೈನ್ನಲ್ಲಿ ಲಭ್ಯವಿರುವುದಿಲ್ಲ. ಸೊ ಈಗ ಧಾರವಾಡದಲ್ಲಿ ಇವತ್ತು ಹೈಸ್ಕೂಲ್ ಶಿಕ್ಷಕರು ಯಾವ್ಯಾವ ಊರಿನಲ್ಲಿ ಹೈಸ್ಕೂಲ್ ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವೆ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ನೀವು ನಿಮ್ಮ ಜಿಲ್ಲೆಯ ನಿಮ್ಮ ತಾಲೂಕಿನ ಬಿ ಒ ಕಚೇರಿನಲ್ಲಿ ಇದೇ ಥರ ಮಾಹಿತಿಯನ್ನು ಹಂಚಿಕೊಂಡಿರ್ತಾರೆ. ಜೊತೆಗೆ ಧಾರವಾಡದಲ್ಲಿ ಈ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ primary school teacher P S T R ಹಾಗೆ ಜಿ ಪಿ ಟಿ ಆರ್ಗೆ ಸಂಬಂಧಪಟ್ಟಂತೆ ನಾಳೆ ಅಂದರೆ ಶನಿವಾರ ಇದೇ ಥರ ಮಾಹಿತಿಯನ್ನು ಹಂಚ್ಕೊಳ್ತೀವಿ. ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನುವಂಥ ವಿವರಗಳನ್ನು ಹಂಚ್ಕೋತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಸೊ ಇದೇ ಥರ ನಿಮ್ಮ ತಾಲೂಕಿನ ವ್ಯಾಪ್ತಿಯ ಬಿ ಒ ಕಚೇರಿನಲ್ಲೂ ಕೂಡ ಮಾಹಿತಿನ ಹಂಚಿಕೊಳ್ತಾರೆ. ಸೊ ನಂತರದಲ್ಲಿ ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಇದಕ್ಕಾಗಿ ಒಂದು ಅರ್ಜಿ ನಮೂನೆಯನ್ನು ಕೂಡ ಈಗಾಗಲೇ ತಯಾರು ಮಾಡಲಾಗಿದೆ. ಸೊ ಅದೀಗ ಚಾಲ್ತಿಯಲ್ಲಿ ಇದೆಯೋ ಇಲ್ವೋ ಅದು ಎರಡನೇ ಮಾತು. ಇನ್ಫ್ಯಾಕ್ಟ್ ಒಂದು ಅರ್ಜಿ ನಮೂನೆಯನ್ನ ಬಿ ಒ ಕಚೇರಿಗಳಿಂದ ಕೊಡಲಾಗುತ್ತೆ. ಒಂದು ಫಾರ್ಮ್ಯಾಟ್ ಇರುತ್ತೆ, ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್. ಅದೇ ಫಾರ್ಮ್ಯಾಟ್ನಲ್ಲಿ ನೀವು ನಿಮ್ಮ ಅರ್ಜಿಯನ್ನು ಭರ್ತಿ ಮಾಡಬೇಕಾಗುತ್ತೆ. ಸೊ ಆ ಫಾರ್ಮ್ಯಾಟ್ ಹೇಗಿದೆ ಅನ್ನೋದನ್ನ ನೋಡೋಣ ಈಗ. ಸೊ ಇಲ್ಲಿದೆ ನೋಡಿ, ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿಗೆ ಅರ್ಜಿ ನಮೂನೆ ಅಂತ ಹೇಳಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡಕ್ಕೂ ಸಂಬಂಧಪಟ್ಟಂತೆ ಕೂಡ ಈ ಒಂದು ಅರ್ಜಿ ನಮೂನೆಯನ್ನು ಬಳಕೆ ಮಾಡಲಾಗ್ತದೆ. ಅಭ್ಯರ್ಥಿ ಹೆಸರಿರ್ಬೋದು, ತಂದೆ ಹೆಸರಿರ್ಬೋದು, ಜನ್ಮ ದಿನಾಂಕ, ಹಾಗೆ ನಿಮ್ಮ ಕ್ವಾಲಿಫಿಕೇಶನ್ಸ್ ಇರ್ಬೋದು, S S L C, P U C, ನಿಮ್ಮದು B A, B Com, B S C ಯಾವುದು ಕೋರ್ಸ್ ಆಗಿದೆ ಕೋರ್ಸು, ಜೊತೆಗೆ ಬಿ ಎಡ್ ಅಥವಾ ಡಿ ಎಡ್ ಆಗಿದ್ರೆ ಆ ಒಂದು ವಿವರಗಳು, ಅರ್ಜಿದಾರ ಶಿಕ್ಷಕರ ಅಂಚೆ ವಿಳಾಸವನ್ನು ಕೊಡಬೇಕು, ಹಾಗೆ ಕಾಯಂ ವಿಳಾಸವನ್ನು ಕೊಡಬೇಕು, ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಪ್ರಯಾರಿಟಿ ಲಿಸ್ಟ್, ಯಾವ್ಯಾವುದಕ್ಕೆ ನೀವು ಫಸ್ಟ್, ಸೆಕೆಂಡ್, ಥರ್ಡ್ ಪ್ರಯಾರಿಟಿ ಕೊಡ್ತೀರಿ ಅನ್ನೋದನ್ನು ಬರೆದು, ನಂತರ ಈ ಹಿಂದೆ ನೀವೇನಾದರೂ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿದ್ರಿ ಅಂದರೆ ಯಾವ ಶೈಕ್ಷಣಿಕ ವರ್ಷದಲ್ಲಿ ಮಾಡಿದ್ರಿ, ಹಾಗೆ ಯಾವ ಶಾಲೆನಲ್ಲಿ ಮಾಡಿದ್ರಿ, ಆ ಸ್ಥಳ ಎಲ್ಲಿ ಬರುತ್ತೆ ಅನ್ನುವಂಥದ್ದನ್ನು ನಮೂದಿಸಿ ನಂತರ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಅಭ್ಯರ್ಥಿ ಇಲ್ಲಿ ಸಹಿ ಮಾಡಬೇಕಾಗುತ್ತೆ. ಇದೊಂದು ಅವರೇ ತಯಾರಿಸ್ಕೊಂಡಿರುವಂತಹ ಒಂದು ಟೆಂಪ್ಲೇಟ್ ಅಥವಾ ಒಂದು ಸ್ಟ್ಯಾಂಡರ್ಡ್ ಅಪ್ಲಿಕೇಶನ್ ಫಾರ್ಮ್ಯಾಟ್ ಆಗಿರುವಂಥದ್ದು. ಸೊ ಈ ಒಂದು ಅರ್ಜಿ ನಮೂನೆ ಏನಿದೆ ನಿಮಗೆ ಜಿಲ್ಲಾ ವೆಬ್ ನೀವು ಬಿ ಒ ಕಚೇರಿಗಳಲ್ಲಿ ನಿಮ್ಮ ಹುದ್ದೆಗಳನ್ನು ನೋಡಿಕೊಂಡ ನಂತರ ನೀವು ನಿಮ್ಮ ಶಾಲೆಗಳಿಗೆ, ಯಾವ ಶಾಲೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಬಯಸ್ತೀರಿ ಆ ಶಾಲೆಗಳಿಗೆ ನೇರವಾಗಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು, ಇನ್ ಕೇಸ್ ಅವ್ರೇನಾದರೂ ಡೆಮೋ ಕೇಳಿದರೆ ಡೆಮೋಗಳನ್ನು ಕೊಟ್ಟು ನೀವು ಅಲ್ಲಿ ಆಯ್ಕೆ ಆಗೋದಕ್ಕೆ ನಿಮಗೆ ಅವಕಾಶವನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಇನ್ನು ಮುಂದುವರೆದು ಇನ್ನು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ಏನು ವಿದ್ಯಾರ್ಹತೆ ಬೇಕಾಗುತ್ತೆ, ಇದಕ್ಕೆ ಕಂಪಲ್ಸರಿ ಪಿ ಜಿ ಆಗಿರಬೇಕಾ ಏನು ಅನ್ನುವಂಥ ಒಂದಿಷ್ಟು ವಿವರಗಳನ್ನು ನೋಡ್ತಾ ಹೋಗೋದಾದ್ರೆ, ಆದ್ಮೇಲೆ ಪ್ರಸ್ತುತ ಏನು ಕರ್ನಾಟಕದಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಅನುಸರಿಸಲಾಗ್ತಾ ಇದೆ ಅದೇ ನಿಯಮಗಳನ್ನು ಅನುಸರಿಸಲಾಗ್ತಾ ಇದೆ. ಆದರೆ ಇಲ್ಲಿ ಟಿ ಇ ಟಿ ಕಡ್ಡಾಯ ಇಲ್ಲ, ಟಿ ಇ ಟಿ ಅನ್ನೋದನ್ನ ಮ್ಯಾಂಡೇಟರಿ ಮಾಡಿಲ್ಲ. ಬಿ ಎ ಬಿ ಎಡ್ ಅಥವಾ B S C B Ed ಆದಂಥವ್ರು ನೀವು ಮುಕ್ತವಾಗಿ ಇಲ್ಲೂ ಕೂಡ ಶಿಕ್ಷಕರ ನೇಮಕಾತಿನಲ್ಲಿ ಭಾಗವಹಿಸಬಹುದು. ಜೊತೆಗೆ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಡಿ ಎಡ್ ಅನ್ನ ಕೇಳ್ತಾ ಇದ್ದಾರೆ ಅನ್ನುವಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಪಿ ಎಸ್ ಟಿ R ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ D Ed, G P T ಆರ್ಗೆ B Ed ಅನ್ನ ಅವರು ಮ್ಯಾಂಡೇಟರಿ ಆಗಿ ಕೇಳ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. So B A B Ed, B S C B Ed ಆದಂಥವ್ರು ಜೊತೆಗೆ ಡಿ ಎಡ್ ಆದಂಥವ್ರು ಕೂಡ ನೀವು ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ನಿಮಗೆ ಅವಕಾಶ ಇರುತ್ತೆ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸ್ಕೊಳ್ಳಿ. ಹಾಗೆ ಟಿ ಇ ಟಿ ಕಡ್ಡಾಯ ಇಲ್ಲ, ಟಿ ಇ ಟಿ ಆಗಲಿ ಸಿ ಟಿ ಇ ಟಿ ಆಗಲಿ ಮ್ಯಾಂಡೇಟರಿ ಇಲ್ಲ, ತಲೆಗೆಡ್ಸ್ಕೊಳ್ಬೇಡಿ. B A B Ed, B S C B Ed ಆಗಿತ್ತು ಅಂತಂದ್ರೆ ಮುಕ್ತವಾಗಿ ಹೋಗಿ ನೀವು ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. And very important, B Ed students ಇದ್ದೀವಿ, ಬಿ ಎಡ್ ಫೈನಲ್ ಸೆಮ್ಮಲ್ಲಿ ಓದ್ತಾ ಇದ್ದೀನಿ, ಬಿ ಎಡ್ ಸೆಕೆಂಡ್ ಇಯರಲ್ಲಿ ಇದ್ದೀನಿ, ನಾನು ಅಲಾಂಗ್ ವಿತ್ my college ಈ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಬಹುದಾ ಅಥವಾ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗಿಯುತ್ತೆ ನಾನು ಜಾಯ್ನ್ ಆಗಬಹುದಾ ಅಂತ ಕೇಳ್ತಾ ಇದ್ದಾರೆ ಕೆಲವು ಜನ. ಖಂಡಿತವಾಗಿಯೂ ನಿಮಗೆ ಅವಕಾಶ ಕೊಡೋದಿಲ್ಲ ಅವರು. ಯಾಕೆ ಅಂತಂದರೆ ಇದು ಫುಲ್ ಟೈಮ್ ಶಿಕ್ಷಕರ ನೇಮಕಾತಿ ಆಗಿರೋದ್ರಿಂದ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ತಾ ಇದ್ರೂ ಕೂಡ ಅವರು ಫುಲ್ ಟೈಮ್ ನೋಡ್ತಾ ಇದ್ದಾರೆ. ಸೊ ಬಿ ಎಡ್ ಪರ್ಸ್ಯೂ ಮಾಡ್ತಾ ಇರುವಂತಹ ಯಾವುದೇ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಸೊ don't worry, ನೀವು ಬಿ ಎಡ್ ಅನ್ನು ಮುಗಿಸ್ಕೊಳ್ಳಿ, ನಂತರದಲ್ಲಿ ಕೂಡ ನಿಮಗೂ ಅವಕಾಶಗಳು ಇರ್ತವೆ. ಸದ್ಯ ಬಿ ಎಡ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾ, ಸೊ ಅರ್ಜಿ ನಮೂನೆಯ ಫಾರ್ಮ್ಯಾಟ್ ಏನಿದೆ ಆ ಒಂದು ಪಿ ಡಿ ಎಫ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ ಪಿ ಡಿ ಎಫ್ ಅನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ತಪ್ಪದೆ ನಾಳೆ ಅಥವಾ ಸೋಮವಾರದಂದು ನಿಮ್ಮ ತಾಲೂಕಿನ ಬಿ ಒ ಕಚೇರಿಗೆ ಹೋಗಿ ಯಾವ ಯಾವ ಊರಿನಲ್ಲಿ ಯಾವ್ಯಾವ ವಿಷಯಗಳಿಗೆ ಹುದ್ದೆಗಳಿದ್ದಾವೆ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಂಡು ನಿಮ್ಮ ಮುಂದಿನ ಪ್ರಕ್ರಿಯೆಯನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸ್ಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಅದರ ಬಗ್ಗೆ ಖಂಡಿತವಾಗಿಯೂ ಮಾತನಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.